ಕನ್ನಡ ಕರುನಾಡೆಂಬ ಕರ್ನಾಟಕದಲ್ಲಿ ಸಿನಿ ರಂಗದ ಈ ಸಾಲಿನ ಘಟ್ಟದಲ್ಲಿ ಆಳಾಗಿ ದುಡಿದು ಗಟ್ಟಿಯಾಗಿ ನಿಂತ ನಮ್ಮ ಡಿ ಬಾಸೆ. ಕೆಲ ತಿಂಗಳ ಹಿಂದೆ ನಮ್ಮ ಯಜಮಾನನ ಸಮಯ ತುಸು ಕೆಟ್ಟಾಗ ಸಾವಿರಾರು ಜನ ಬಂದ್ರು ಕೆಡವಿ ನೋಡಾಕ ಹಂಗ, ನೂರಾರು ಜನ ಮಾತಾಡಿದ್ರು ಬಾಯಿಗೆ ಬಂದಂಗ, ಮಾಧ್ಯಮದವರು ತೋರಿಸಿದ್ರು ಸುಳ್ಳು ಸುದ್ದಿ ಎಲ್ಲಾರು ನೋಡಾಂಗ, ಕೆಲವರು ಆತ್ಮೀಯರೇ ಚುಚ್ಚು ಮಾತಾಡಿದ್ರು ಕರುಣೆ ಇಲ್ಲದಂಗ. ಆದ್ರೆ ಮಡದಿ ಅನ್ನೋ ಜೀವ, ತಾಯಿ ಅಕ್ಕ ಭಾವ, ತಮ್ಮ ಅನ್ನವ ಎಲ್ಲವ ಎದುರಿಸಿ ನಿಂತು ಆತ್ಮಸ್ಥೈರ್ಯದ ಅಂತಸ್ತು ಗಟ್ಟಿಯಾಗಿ ನಿಲ್ಲಿಸಿತು ಮಸ್ತು, ಧೈರ್ಯ ತುಂಬಿತು ದರ್ಶನ್ಗೆ ಕುಟುಂಬ ಅಂತೂ ಇಂತು. ಆದರೂ ಕಾನೂನಿನ ಮೇಲೆ ನಂಬಿಕೆ, ಕಾನೂನಿನ ಪ್ರಕಾರ ನಡೆಯೋಕೆ ಸಿದ್ಧರಾಗಿ ಸಮಯಕ್ಕೆ ತಕ್ಕು ನಿಲ್ಲೋಕೆ ಸಜ್ಜಾದರು ಮೌನಿಯಾಗಿ ಕಾನೂನಿನ ಬಂಧನಕ್ಕೆ. ಕೆಲ ತಿಂಗಳ ದಿನ ಕಳೆದಂತೆ ಹೋದವೆಲ್ಲ, ಕೊನೆಗೂ ನ್ಯಾಯ ದೇವತೆ ಕೈ ಬಿಡಲಿಲ್ಲ. ಶುಭ ಶುಕ್ರವಾರ ಹನುಮ ಜಯಂತಿ ಎಂದೇ ಯಜಮಾನನಿಗೆ ಬೇಲು ಮಂಜೂರ ಆಯ್ತಲ್ಲ. ಅಭಿಮಾನಿ ದೇವರು ಅನ್ನೋ ದೈವ ಡಿ ಬಾಸ್ ಜೊತೆಗೆ ಇತ್ತಲ್ಲ. ಮುಂದಿನ ಜೀವನದ ಹೊಸ ಅಧ್ಯಾಯದೊಂದಿಗೆ ಶುರುವಾಗಲಿ, ಶುಭವಾಗಲಿ. ಡೆವಿಲ್ the hero, Jai D boss. ಇಂತಿ ನಿಮ್ಮ ಭಕ್ತ MURUGESH.